ಇದೇ 23 ಜುಲೈ, 24 ಜುಲೈ ಮತ್ತೆ 25 ಜುಲೈ 3 ದಿನಗಳವರೆಗೂ ಕರ್ನಾಟಕ ರಾಜ್ಯಾದ್ಯಂತ ವ್ಯಾಪಾರಗಳು ಬಂದ್ ಆಗಲಿದೆ. ಅರ್ಧ ಕರ್ನಾಟಕ ಮಟ್ಟಿಗೆ ಬಂದ್ ಆಗಲಿದೆ ಅಂತಾನೆ ಹೇಳ್ಬೋದು. ಏನೆಲ್ಲ ಇರುತ್ತೆ, ಏನಿರೋದಿಲ್ಲ, ಏನೆಲ್ಲ ಸೇವೆಗಳು ಬಂದ್ ಆಗಲಿದೆ, ದೊಡ್ಡ ಬ್ರೇಕಿಂಗ್ ನ್ಯೂಸ್ನಲ್ಲಿ ಮಾಹಿತಿಗಳನ್ನು ನಾವು ನಿಮಗೆ ಕೊಡಲಿದ್ದೇವೆ. ವಿಡಿಯೋ ಮಾತ್ರ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಲೇಬೇಕು. ಮತ್ತೆ ವೀಕ್ಷಕರೇ, ಬಸ್ನಲ್ಲಿ ಸಂಚಾರ ಮಾಡುವ ಎಲ್ಲ ಪ್ರಯಾಣಿಕರಿಗೂ ಕೂಡ ಒಂದು ಗುಡ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ನಾವು ಮಾಹಿತಿ ನೋಡೋಣ. ಶಕ್ತಿ ಯೋಜನೆ ಬಗ್ಗೆ ಮಾಹಿತಿ ನೋಡೋಣ. ಬಂಗಾರದ ಬೆಲೆಯಲ್ಲಿ ಇಳಿಕೆಯಾಗಿದ್ದ ದರ ಈಗ ದಿಢೀರನೆ ಏರಿಕೆಯಾಗಿದೆ. ಎಷ್ಟು ಏರಿಕೆಯಾಗಿದೆ ಮತ್ತೆ ಬೆಳ್ಳಿ ದರ ಎಷ್ಟು ಏರಿಕೆಯಾಗಿದೆ, ಒಂದು ಭಯಾನಕ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ, ಪ್ರತಿಯೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ಗಳಲ್ಲಿ ಮಾಹಿತಿ ನಾವು ನಿಮಗೆ ಕೊಡಲಿದ್ದೇವೆ. ಮತ್ತೆ ನೀವು ಕೂಡ ಏನಾದರೂ ಫೋನ್ ಪೇ, ಗೂಗಲ್ ಪೇ ಮತ್ತೆ ಪೇಟಿಎಂ ರೀತಿಯ ಆ್ಯಪ್ಗಳನ್ನು ಬಳಸ್ತಾ ಇದ್ರೆ ನಿಮಗೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು. ಮತ್ತೆ ನಿಮ್ಮದು ಏನಾದರೂ ವ್ಯಾಪಾರ ಇದ್ದರೆ, ಅಂಗಡಿಗಳಿದ್ರೆ ನಿಮಗೂ ಕೂಡ ಬರಬಹುದು GST tax. ಹೌದು ಗೆಳೆಯರೆ, ನೀವು ಕೂಡ ಏನಾದರೂ ಅಂಗಡಿ ಮಾಲೀಕರಾಗಿದ್ದರೆ ನಿಮಗೂ ಕೂಡ ಸದ್ಯದಲ್ಲೇ ನೋಟಿಸ್ ಬರಲಿದೆ ಅಂತ ಒಂದು ಹೇಳಲಿಕ್ಕೆ ಕೊಡಲಾಗ್ತಾ ಇದೆ. ಇದರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ನಲ್ಲಿ ಮಾಹಿತಿ ನೋಡೋಣ. ಮತ್ತೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ನಮ್ಮ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತೆ ವೀಕ್ಷಕರೇ, ನಿಮ್ಮ ಒಂದು ಊರಿನ ಹೆಸರನ್ನ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಮೊದಲನೆಯ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಹೌದು, 23 ಜುಲೈ, 24 ಜುಲೈ, 25 ಜುಲೈ 3 ದಿನಗಳವರೆಗೂ ಕರ್ನಾಟಕ ರಾಜ್ಯಾದ್ಯಂತ, ಅದರಲ್ಲೂ ಸ್ಪೆಷಲಿ ಬೆಂಗಳೂರು ನಗರದಲ್ಲಿ ಎಲ್ಲ ವ್ಯಾಪಾರ ವಹಿವಾಟುಗಳು ಬಂದ್ ಆಗಲಿದೆ ಅಂತ ಇಲ್ಲಿ ಹೇಳಿಕೆ ಬಂದಿರುವಂಥದ್ದು ವೀಕ್ಷಕರೇ. ಈಗ ತಾನೇ ಬಂದಿರುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಾರ್ಷಿಕ 40 ಲಕ್ಷ ರೂಪಾಯಿ ವಹಿವಾಟು ನಡೆಸಿರುವ ಸಣ್ಣ ಉದ್ಯಮಿದಾರರಿಗೆ ಏಕಾಏಕಿ ನೋಟಿಸ್ ಜಾರಿಗೊಳಿಸಿರುವ ವಾಣಿಜ್ಯ ತೆರಿಗೆ ಇಲಾಖೆ ಕ್ರಮವನ್ನು ವಿರೋಧಿಸಿ ಜುಲೈ 23ರಿಂದ ಜುಲೈ 25ರವರೆಗೂ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್, ಬೇಕರಿ ಕಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ಯಮಿದಾರರು ರವಿ ಶೆಟ್ಟಿ ಅವರು ಕೂಡ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷರು ರವಿ ಶೆಟ್ಟಿ ಬೈಂದೂರವರು, ವಾಣಿಜ್ಯ ತೆರಿಗೆ ಇಲಾಖೆ ಕ್ರಮವನ್ನು ವಿರೋಧಿಸಿ ಜುಲೈ 23, 24 ತಾರೀಕಿನಂದು ಅಂಗಡಿಗಳಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಕಪ್ಪು ಪಟ್ಟಿಯನ್ನು ಧರಿಸಿ ಹಾಲು, ಟೀ, ಕಾಫಿ ಮತ್ತು ಹಾಲಿನ ಉತ್ಪನ್ನಗಳನ್ನು ಮಾರಾಟ ಬಂದ್ ಮಾಡ್ತೀವಿ ಎಂಬ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಜುಲೈ 25ರ ತಾರೀಕಿನಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ. ಎಲ್ಲ ಅಂಗಡಿ ಮಾಲೀಕರು ತಮ್ಮ ಒಂದು ಫ್ಯಾಮಿಲಿ ಕುಟುಂಬದ ಸಮೇತ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡೋದಾಗಿ ಹೇಳಲಾಗಿದೆ. ಮತ್ತೆ ಏನು ಇರುತ್ತೆ, ಏನು ಇರೋದಿಲ್ಲ ಅಂತ ನೀವು ಕೇಳೋದಾದ್ರೆ ವೀಕ್ಷಕ.
ಜುಲೈ 25ನೇ ತಾರೀಕಿನಂದು ಎಲ್ಲ ಅಂಗಡಿ ಮುಂಗಟ್ಟು ಬಂದ್. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಜುಲೈ 25ನೇ ತಾರೀಕಿನಂದು ಸಣ್ಣ ಪ್ರಮಾಣದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಲು ವ್ಯಾಪಾರಸ್ಥರು ನಿರ್ಧಾರ ಮಾಡಿದ್ದಾರೆ. ಜುಲೈ 23 ಮತ್ತು 24ನೇ ತಾರೀಕಿನಂದು ಹಾಲು ಮಾರಾಟ ಕೂಡ ಬಂದ್ ಆಗಲಿದೆ. ಹಾಲು ಮಾರಾಟಕ್ಕೆ ಸೇರಿದ ಉತ್ಪನ್ನಗಳು ಅಂದ್ರೆ ಮೊಸರು ಆಗಿರ್ಬೋದು, ಬೆಣ್ಣೆ, ತುಪ್ಪ, ಟೀ, ಕಾಫಿ, ಹಾಲು ಎಲ್ಲ ಕೂಡ ಬಂದ್ ಆಗಲಿದೆ ಅಂತ ಹೇಳ್ಬೋದು. ಮತ್ತೆ ಜುಲೈ 23, ಜುಲೈ 24ನೇ ತಾರೀಕಿನಂದು ಕಪ್ಪು ಬಟ್ಟೆ ಧರಿಸಿ, ಕಪ್ಪು ಪಟ್ಟಿ ಧರಿಸಿ ಹಾಲು ಇಲ್ಲದ ಕಾಫಿ, ಚಹಾ ಮಾತ್ರ ಮಾರಾಟ ಮಾಡ್ತೀವಿ ಅಂತಾನೂ ಕೂಡ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಜುಲೈ 25ರಂದು ಅಂಗಡಿಗಳನ್ನ ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಫ್ಯಾಮಿಲಿ ಸಮೇತ ಹೋರಾಟ ಮಾಡೋದಾಗಿ, ಪ್ರತಿಭಟನೆ ಮಾಡೋದಾಗಿ ಹೇಳಲಾಗಿದೆ. ಪ್ರತಿಭಟನೆಯಲ್ಲಿ bakery, condiments, coffee, tea shop, ಸಣ್ಣ ಪುಟ್ಟ ವ್ಯಾಪಾರಿಗಳು, ಕುಟುಂಬದವರು ಭಾಗಿಯಾಗಲಿದ್ದಾರೆ. ಹೌದು, ಜುಲೈ 25ರಂದು bakery, condiments, coffee, tea shop, ಸಣ್ಣ ಪುಟ್ಟ ವ್ಯಾಪಾರಿಗಳು ವ್ಯವಹಾರಗಳು ಎಲ್ಲವೂ ಕೂಡ ಬಂದ್ ಆಗಲಿದೆ. ಗೂಗಲ್ ಪೇ, ಫೋನ್ ಪೇ ಮೂಲಕ ವ್ಯಾಪಾರ ಮಾಡಿ ನಂತರ 50 ಲಕ್ಷ, 40 ಲಕ್ಷ ರೂಪಾಯಿ ಟ್ಯಾಕ್ಸ್ ನೋಟಿಸ್ ಬಂದಿದೆ. ಎಲ್ಲಿಂದ ಕಟ್ಟಬೇಕು? ಅಂಗಡಿ ಮಾರಿದ್ರೆ 5 ಲಕ್ಷ ಬರಲ್ಲ, 50 ಲಕ್ಷ ಎಲ್ಲಿಂದ ಕಟ್ಟಬೇಕು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಈ ಒಂದು ಪ್ರತಿಭಟನಾಕಾರರು ರೊಚ್ಚಿಗೆದ್ದಿದ್ದು ಈಗ ಬಂದ್ ಮಾಡಲು ನಿರ್ಧಾರ ಮಾಡಲಾಗಿದೆ. ಒಂದು ವೇಳೆ ಏನಾದರೂ ಸರ್ಕಾರ ಈ ಒಂದು ಟ್ಯಾಕ್ಸ್ಗಳನ್ನು, ಈ ಒಂದು 50 ಲಕ್ಷ, 40 ಲಕ್ಷ ರೂಪಾಯಿ ಟ್ಯಾಕ್ಸ್ಗಳನ್ನು ವಾಪಸ್ ತೆಗೆದುಕೊಳ್ಳದೆ ಹೋದರೆ, ಮನ್ನಾ ಮಾಡದೆ ಹೋದರೆ ಒಂದು ವಾರಗಳವರೆಗೂ ಇದನ್ನ ಮುಂದೆ ಮಾಡಬಹುದು, ಒಂದು ವಾರಗಳವರೆಗೂ ಪ್ರತಿಭಟನೆ ಮುಂದುವರಿಯಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಜುಲೈ 23, 24ರಂದು ಹಾಲು ಹೊರತುಪಡಿಸಿ ಉಳಿದ ವಸ್ತುಗಳ ವ್ಯಾಪಾರ ಇರಲಿದೆ. ಏನು ಇರುತ್ತೆ ಅಂತ ನೀವು ಕೇಳೋದಾದ್ರೆ, ಜುಲೈ 23, 24ನೇ ತಾರೀಕಿನಂದು ಹಾಲು ಹೊರತುಪಡಿಸಿ ಉಳಿದ ವಸ್ತುಗಳ ವ್ಯಾಪಾರ ಇರುತ್ತೆ. ಜುಲೈ 25ರಂದು ಬೇಕರಿ, ಕಾಂಡಿಮೆಂಟ್ಸ್, ಕಾಫಿ, ಚಹಾ ಅಂಗಡಿಗಳು ಮತ್ತು ತರಕಾರಿ ಮಾರಾಟಗಾರರು ಕೂಡ ಇದಕ್ಕೆ ಸಾಥ್ ಕೊಡೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಬಂದ್ಗೆ ಎಫೆಕ್ಟ್ ಬೀಳ್ಬಹುದು. ಸಣ್ಣ ಪುಟ್ಟ ವ್ಯಾಪಾರಿಗಳು ವ್ಯವಹಾರವನ್ನು ಬಂದ್ ಮಾಡ್ತಾರೆ. ಉಳಿದಂತೆ ಎಲ್ಲ ಸೇವೆಗಳು ಇರುತ್ತೆ. ಬಸ್ ಸೇವೆ ಇರುತ್ತೆ, ಶಾಲೆ ಕಾಲೇಜ್ ಇರುತ್ತೆ, ಬ್ಯಾಂಕ್ ವ್ಯವಹಾರ ಇರುತ್ತೆ, ಮತ್ತೆ ಮೆಡಿಕಲ್ ಶಾಪ್, ಆಸ್ಪತ್ರೆ ಎಲ್ಲ ಓಪನ್ ಇರುತ್ತೆ, ರೈಲ್ವೆ ಸಂಚಾರ ಇರುತ್ತೆ, ಸ್ಪೆಷಲ್ ಆಗಿ ಬಸ್ ಸಂಚಾರ ಕೂಡ ಇರುತ್ತೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಜೊತೆ ಮಾತಾಡ್ತೀವಿ ಅಂತ siddharamaiah ಘೋಷಣೆ ಮಾಡಿದ್ದಾರೆ. ಹೌದು, ತೆರಿಗೆ ಗೊಂದಲದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಸಿಎಂ siddharamaiah ಕೇಂದ್ರ ಸರ್ಕಾರ ಜೊತೆ ನಾವು ಮಾತಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ನೋಟಿಸ್ ನೀಡ್ತಾ ಇದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಆರೋಪಿಸಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರುವ ಸಿಎಂ ಮತ್ತು GST ಕೇಂದ್ರ ಸರ್ಕಾರದ್ದು, ಅಂದ್ರೆ GST ಕೇಂದ್ರ ಸರ್ಕಾರ ಜಾರಿ ಮಾಡಿದ್ದು ನಮ್ಮ ವ್ಯಾಪ್ತಿಗೆ ಹೇಗೆ ಬರುತ್ತೆ ಅಂತ ಕಾಂಗ್ರೆಸ್ನವರು ಬಿಜೆಪಿಯವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಜಕೀಯ ಹೋರಾಟ ಏನೇ ಇದ್ರೂ ವ್ಯಾಪಾರಸ್ಥರು ಮಾತ್ರ ನೋಟಿಸ್ ವಿರುದ್ಧ ಸಿಡಿದಿದ್ದಾರೆ. ಆದರೆ ದಾಖಲೆ ಸಮೇತ ಮಾಹಿತಿ ಕೊಟ್ಟರೆ ಲಕ್ಷಾಂತರ ರೂಪಾಯಿ ತೆರಿಗೆ ಪಾವತಿಸುವ ಅಗತ್ಯವಿಲ್ಲ ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಹೇಳಿದೆ. ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಪಡೆದವರ ಗೊಂದಲಕ್ಕೆ ಸರ್ಕಾರ ಯಾವಾಗ ತೆರೆ ಏಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಂದು ವಾರದವರೆಗೂ ಅಂಗಡಿ ಬಂದ್ ಮಾಡಲು ಸಿದ್ಧರಾಗಿದ್ದೀವಿ ಅಂತ ಅಂಗಡಿ ಮಾಲೀಕರು ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ, ಗೂಗಲ್ ಪೇ, ಫೋನ್ ಪೇ ಮೂಲಕ ತಮ್ಮ ಅಕೌಂಟ್ಗೆ ಲಕ್ಷಾಂತರ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಿಸಿಕೊಂಡವರಿಗೆ ಈಗ ನೋಟಿಸ್ ಬರ್ತಾ ಇದೆ. ಹೌದು ವೀಕ್ಷಕರೇ, ನಿಮ್ದು ಏನಾದರೂ ಅಕೌಂಟ್ ಇದ್ರೆ, ನಿಮ್ದು ಏನಾದರೂ ಬ್ಯಾಂಕ್ ಅಕೌಂಟ್ ಇದ್ರೆ, ನೀವೇನಾದರೂ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರು ಕೂಡ ವರ್ಷಕ್ಕೆ 20 ಲಕ್ಷ ರೂಪಾಯಿ ಮೇಲೆ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ನಲ್ಲಿ ಫೋನ್ ಪೇ, ಗೂಗಲ್ ಪೇ ಮೂಲಕ ನಿಮಗೂ ಕೂಡ ಈ ಒಂದು ಟ್ಯಾಕ್ಸ್ ನೋಟಿಸ್ ಬರಲಿದೆ. ಹೌದು, ಎಲ್ಲ ಒಂದು ಬ್ಯಾಂಕ್ ಡೀಟೇಲ್ಸ್ಗಳನ್ನ GST ಆಫೀಸರ್ಸ್ಗಳು ಈಗಾಗಲೇ ಬಂದು ಮಾಹಿತಿಗಳನ್ನ ಪಡೆದುಕೊಂಡಿದ್ದಾರೆ. ಮತ್ತೆ ಯಾರೆಲ್ಲ ಒಂದು 20 ಲಕ್ಷ, 40 ಲಕ್ಷ ಒಂದು ವರ್ಷದ ಒಳಗೆ ಟರ್ನ್ ಓವರ್ ಮಾಡಿರ್ತಾರೆ ಅವರೆಲ್ಲರ ಒಂದು ಖಾತೆಗಳಿಗೆ ನೋಟಿಸ್ಗಳನ್ನು ಕೊಡಲಾಗ್ತಾ ಇದೆ. ಮತ್ತೆ ಜುಲೈ 21, 22 ತಾರೀಕು ದಿನಾಂಕ ಕೂಡ ಕೊಟ್ಟಿರುವಂಥದ್ದು, ಈ ಒಂದು ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕು ಅಂತ ಕೊನೆ ದಿನಾಂಕ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲವಾದಲ್ಲಿ ಅವರ ಬ್ಯಾಂಕ್ ಅಕೌಂಟ್ಗಳನ್ನು ಮುಟ್ಟುಗೋಲು ಹಾಕಿಕೊಳ್ಬಹುದು ಆಫೀಸರ್ಸ್ ಅಂತ ಇಲ್ಲಿ ಕೂಡ ಹೇಳಲಾಗಿದೆ. ನೀವು ಕೂಡ ಏನಾದರೂ ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ, ನಿಮ್ಮ ಅಕೌಂಟಲ್ಲಿ 20 ಲಕ್ಷ ರೂಪಾಯಿ ಮೇಲೆ ಟರ್ನ್ ಓವರ್ ಆಗಿದ್ರೆ ನೀವು ಅದಕ್ಕೆ ದಾಖಲೆಗಳನ್ನು ಕೊಡಬೇಕು, ITR ಸಲ್ಲಿಕೆ ಮಾಡಬೇಕು, GST ಫೈಲನ್ನು ಮಾಡಬೇಕು ಅಂತ ಇಲ್ಲಿ ಒಂದು ರೂಲ್ಸ್ ಕೂಡ ಇಲ್ಲಿ ಇರುವಂಥದ್ದು. ಇದು ಈಗ ಬಂದಿರೋದಲ್ಲ, ತುಂಬಾ ದಿನಗಳಾಯಿತು. ಕೇಂದ್ರ ಸರ್ಕಾರ GST ಜಾರಿಗೆ ತಂದಾಗಲಿಂದಲೂ ಕೂಡ ಈ ಒಂದು ನಿಯಮ ಜಾರಿಗೆ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕೆಲವು ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲದೆ ಅವರು ಫೋನ್ ಪೇದಲ್ಲಿ ಬೇಕಾಬಿಟ್ಟಿ ಹಣವನ್ನು ಹಾಕಿಸಿಕೊಂಡಿರೋದು ಈಗ ಅವರಿಗೆ ದಂಡದ ಪ್ರಮಾಣ ಮಟ್ಟಕ್ಕೆ ಬಂದಿರುವಂಥದ್ದು. ವೀಕ್ಷಕರೇ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಳೆ ಪ್ರಮಾಣ ಮತ್ತೆ ಜಾಸ್ತಿ ಆಗಿರುವಂಥದ್ದು. ಹೌದು, ಇಡೀ ಕರ್ನಾಟಕ ರಾಜ್ಯದಂತ ಮೋಡ ಕವಿದ ವಾತಾವರಣ ಜೊತೆಗೆ ಚಳಿ ಪ್ರಮಾಣವೂ ಜಾಸ್ತಿ ಆಗಿದೆ, ಮತ್ತೆ ಮಳೆ ಪ್ರಮಾಣವೂ ಜಾಸ್ತಿ ಆಗಿದೆ. ಕೊಡಗು ಮತ್ತೆ ಮಲೆನಾಡು ಜಿಲ್ಲೆಗಳಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಕೊಡಗು ಭಾಗಗಳಲ್ಲೂ ಕೂಡ ಅಲರ್ಟ್ ಅನ್ನ ಇಲ್ಲಿ ಘೋಷಣೆ ಮಾಡಿರುವಂಥದ್ದು. ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ, ಮುಂದಿನ ವಾರದಿಂದ ಮಳೆ ಪ್ರಮಾಣ ಇಳಿಕೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂಥದ್ದು. ಹೌದು, ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು ಮತ್ತು ಶಿವಮೊಗ್ಗ ಭಾರತೀಯ ಹವಾಮಾನ ಇಲಾಖೆ ಈ ಜಿಲ್ಲೆಗಳಿಗೆ, ಈ 7 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂಥದ್ದು. ಈ ಜಿಲ್ಲೆಗಳಲ್ಲಿ ಭಾರಿಯಿಂದ ಅತಿ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. 30ರಿಂದ 40 ಗಂಟೆ ಕಿಲೋಮೀಟರ್ ವೇಗದಲ್ಲಿ ಗಾಳಿಯೂ ಕೂಡ ಇರುತ್ತೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಯಾದಗಿರಿ, ರಾಯಚೂರು, ಕಲಬುರಗಿ, ಹಾವೇರಿ, ಧಾರವಾಡ, ಬೀದರ್ ಮತ್ತು ಬೆಳಗಾವಿ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಅಲರ್ಟ್ ಅನ್ನ ಇಲ್ಲಿ ಘೋಷಣೆ ಮಾಡಿರುವಂಥದ್ದು ವೀಕ್ಷಕರೇ. ಮತ್ತೆ ರಾಮನಗರ, ತುಮಕೂರು, ಕೋಲಾರ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೊಪ್ಪಳದಲ್ಲೂ ಕೂಡ ಸಾಧಾರಣ ಮಳೆಯ ಮುನ್ಸೂಚನೆ, ಜಿಟಿ ಜಿಟಿ ತುಂತುರು ಮಳೆಯ ಒಂದು ಮುನ್ಸೂಚನೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಮತ್ತೆ ಕರ್ನಾಟಕದಲ್ಲಿ ಕರಾವಳಿ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚು ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಿಮ್ಮ ಮನೆಯಲ್ಲೂ ಅಥವಾ ನಿಮ್ಮ ಊರಲ್ಲೂ ಕೂಡ ಒಂದು ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಈಗ ಮುಂದೊಂದು ಶಾಕಿಂಗ್ ಸುದ್ದಿ ಬರ್ತಾ ಇದೆ. ಬಂಗಾರದ ದರ ಭಾರಿ ಏರಿಕೆ ಆಗಿದ್ದು 1 ಲಕ್ಷ ಗಡಿ ದಾಟಿರುವಂಥದ್ದು. ಹೌದು ವೀಕ್ಷಕರೇ, 24 ಕ್ಯಾರೆಟ್ ಚಿನ್ನದ ದರ ಮತ್ತೆ ಈಗ 1140 ರೂಪಾಯಿ ಏರಿಕೆ ಆಗೋದ್ರ ಮೂಲಕ 1,01,200 ರೂಪಾಯಿ ರೇಟ್ಗೆ ಬಂದು ತಲುಪಿರುವಂಥದ್ದು ವೀಕ್ಷಕರೇ. ಹೌದು, ಕೆಲವು ದಿನಗಳಿಂದ ಬಂಗಾರದ ದರದಲ್ಲಿ ಮತ್ತೆ ಏರುಗತಿಯಲ್ಲಿ ಸಾಗ್ತಾ ಇರುವಂಥದ್ದು. ಈಗ ಮತ್ತೆ ಸೀಸನ್ ಶುರುವಾಯಿತು. ಈಗ ಮತ್ತೆ ಬಂಗಾರದ ದರ ಏರಿಕೆ ಆಗುತ್ತೆ. 22 ಕ್ಯಾರೆಟ್ ಚಿನ್ನವು ಕೂಡ ಬರೋಬ್ಬರಿ 1,050 ರೂಪಾಯಿ ಏರಿಕೆ ಆಗೋದರ ಮೂಲಕ 10 ಗ್ರಾಮ್ಗೆ ಈಗ 92,850 ರೂಪಾಯಿ ಆಗಿರುವಂಥದ್ದು. 24 ಕ್ಯಾರೆಟ್ ಚಿನ್ನವು ಕೂಡ 1,01,290 ರೂಪಾಯಿ ಆಗಿರುವಂಥದ್ದು. ಮತ್ತು 18 ಕ್ಯಾರೆಟ್ ಚಿನ್ನದ ದರ 10 ಗ್ರಾಮ್ಗೆ ಒಂದು ತೊಲೆ ಬಂಗಾರಕ್ಕೆ 75,970 ರೂಪಾಯಿ ಆಗಿರುವಂಥದ್ದು. ವೀಕ್ಷಕರೇ, ಇಲ್ಲಿ ಶಾಕಿಂಗ್ ವಿಚಾರ ಏನಪ್ಪಾ ಅಂದರೆ ಬೆಳ್ಳಿ ದರವು ಕೂಡ ದಿಢೀರನೆ ಏರಿಕೆ ಆಗಿದ್ದು 1,18,000 ರೂಪಾಯಿಗೆ ಬಂದು ತಲುಪಿದೆ. ಹೌದು, ಬೆಳ್ಳಿ ದರ ದಿಢೀರನೆ ಏರಿಕೆ ಆಗ್ತಾ ಇದೆ. ಪ್ರತಿದಿನ 2,000 3,000 ಏರಿಕೆ ಆಗ್ತಾ ಆಗ್ತಾ ಒಂದು 95,000 ರೂಪಾಯಿ ಇತ್ತು ಹೋದ ತಿಂಗಳ ಬೆಳ್ಳಿ ದರ, ಈಗ 1,18,000 ರೂಪಾಯಿ ಆಗಿದೆ ವೀಕ್ಷಕರೇ. ಅಂದರೆ ಹತ್ತತ್ರ 20,000 ರೂಪಾಯಿ ಬೆಳ್ಳಿ ದರದಲ್ಲಿ ಭರ್ಜರಿ ಏರಿಕೆ ಆಗಿದ್ದು ಹೆಣ್ಣು ಮಕ್ಕಳಿಗೆ ಶಾಕಿಂಗ್ ನ್ಯೂಸ್. ಮತ್ತೆ ಬಸ್ನಲ್ಲಿ ಪ್ರಯಾಣ ಮಾಡೋರಿಗೆ ಗುಡ್ ನ್ಯೂಸ್. ಆಗಸ್ಟ್ 5ರಂದು ಯಾರೂ ಕೂಡ ಬಸ್ ಸಂಚಾರ ಪ್ರಯಾಣ ಮುಷ್ಕರ ಮಾಡುವಂತಿಲ್ಲ. ಅಂದರೆ ಇಲ್ಲಿ ನೌಕರರು ಯಾರೂ ಕೂಡ ಮುಷ್ಕರವನ್ನು ಮಾಡುವಂತಿಲ್ಲ. ಎಸ್ಮಾ ಜಾರಿ ಮಾಡಲಾಗಿದೆ ಕಾರ್ಮಿಕ ಇಲಾಖೆಯಿಂದ. ಹೀಗಾಗಿ ನೌಕರರು ತಮ್ಮ ಡ್ಯೂಟಿಗೆ ಹಾಜರಾಗಬೇಕು, ಬಸ್ಗಳನ್ನು ಓಡಿಸಲೇಬೇಕು. ಹೌದು, ಬಸ್ಗಳನ್ನು ರೋಡಿಗೆ ಇಳಿಸಬೇಕು, ಯಾರೂ ಕೂಡ ಮುಷ್ಕರ ಮಾಡುವಂತಿಲ್ಲ. ಎಸ್ಮಾ ಜಾರಿ ಮಾಡಲಾಗಿದೆ. ಯಾರೆಲ್ಲ ಕರ್ತವ್ಯಕ್ಕೆ ಹಾಜರಾಗೋದಿಲ್ಲ ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಆಗಸ್ಟ್ 5ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಈಗಾಗಲೇ KSRTC ನೌಕರರು ಸೇರಿದಂತೆ 4 ನಿಗಮಗಳ ಬಸ್ ಸಂಚಾರಗಳಿಂದ ಒಂದು ಮುಷ್ಕರಕ್ಕೆ ಕರೆ ಕೊಡಲಾಗಿತ್ತು. ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಹಿಂಬಾಕಿ ಪಾವತಿಯನ್ನ ಮಾಡಬೇಕು ಅಂತಲೂ ಕೂಡ ಇಲ್ಲಿ ನೌಕರರು ಕರ್ನಾಟಕ ಸರ್ಕಾರಕ್ಕೆ ಇಲ್ಲಿ ಒಂದು ಪತ್ರ ಕೂಡ ಬರೆದಿದ್ದಾಯಿತು. ಒಂದು ವರ್ಷದಿಂದ ಹೇಳ್ತಾ ಇದ್ದಾರೆ, ಸರ್ಕಾರ ಇನ್ನೂ ಕೂಡ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಹೀಗಾಗಿ ಆಗಸ್ಟ್ 5ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೇ ಮಾಡ್ತೀವಿ ಅಂತ ನೌಕರರು ಪಟ್ಟು ಹಿಡಿದು ಕುಳಿತಿರುವಂಥದ್ದು. ಇನ್ನೊಂದು ಕಡೆಗೆ ಎಸ್ಮಾ ಜಾರಿ ಮಾಡಲಾಗಿದೆ. ಎಸ್ಮಾ ಜಾರಿ ಆದರೆ ಯಾರೂ ಕೂಡ ಕರ್ತವ್ಯಕ್ಕೆ ನಿರಾಕರಿಸುವಂತಿಲ್ಲ, ಗೈರಾಗುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಯಾರೆಲ್ಲ ಕರ್ತವ್ಯಕ್ಕೆ ಹಾಜರಾಗೋದಿಲ್ಲ ಅವರ ಒಂದು ನೌಕರಿಗೂ ಕೂಡ ತೊಂದರೆ ಆಗ್ಬೋದು. ಹೀಗಾಗಿ ವೀಕ್ಷಕರೇ, ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಎಸ್ಮಾ ಜಾರಿ ಮಾಡಿರೋದ್ರಿಂದ ಪ್ರಯಾಣಿಕರಿಗೆ ಗುಡ್ ನ್ಯೂಸ್, ಆದರೆ ನೌಕರರಿಗೆ ಇದು ಶಾಕಿಂಗ್ ಸುದ್ದಿ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.